ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮಲ್ಲಿ ಅನೇಕ ಜನರು ಶಿವದೇಗುಲಗಳಿಗೆ ಭೇಟಿ ನೀಡುತ್ತಿರುತ್ತೇವೆ. ಶಿವದೇಗುಲಗಳ ಪ್ರದಕ್ಷಿಣಾ ಪಥದಲ್ಲಿ ಶಿವದೇವರ ಪರಿವಾರ ದೇವರುಗಳಾದ ನಂದಿ, ಭೃಂಗಿ, ಗಣೇಶ, ಪಾರ್ವತಿ, ಸುಬ್ರಹ್ಮಣ್ಯ, ಚಂಡಿಕೇಶ್ವರ ಮುಂತಾದವರ ಸಣ್ಣ ಸಣ್ಣ ಗುಡಿಗಳನ್ನು ಸಹ ನಾವು ನೋಡಿರುತ್ತೇವೆ. ಪ್ರದಕ್ಷಿಣಾ ಪಥದಲ್ಲಿ ಸ್ಥಾಪಿತವಾಗಿರುವಂತಹ ವಿವಿಧ ಗುಡಿಗಳಲ್ಲಿ ಚಂಡಿಕೇಶ್ವರರ ಸನ್ನಿಧಿ ತಕ್ಷಣವೇ ಗಮನವನ್ನು ಸೆಳೆದಿರುತ್ತದೆ. ಭಕ್ತಾದಿಗಳು ಶಿವಾಲಯದಿಂದ ನಿರ್ಗಮಿಸುವ ವೇಳೆಯಲ್ಲಿ ಚಂಡಿಕೇಶ್ವರರ ಮುಂದೆ ನಿಂತು ಚಪ್ಪಾಳೆ ತಟ್ಟುವುದನ್ನು, ಚಿಟಿಕೆ ಹೊಡೆಯುವುದನ್ನು, ಇಲ್ಲವೇ ಗೋಡೆ ತಟ್ಟುವುದನ್ನು ನಾವು ನೋಡಿರುತ್ತೇವೆ. ಹಾಗಾದರೆ ಈ Chandikeswarar ಯಾರು? ಭಕ್ತಾದಿಗಳು ಚಂಡಿಕೇಶ್ವರರಿಗೆ ಚಿಟಿಕೆ ಹೊಡೆಯುವುದು ಅಥವಾ ಚಪ್ಪಾಳೆ ತಟ್ಟುವುದು ಏಕೆ? ಬನ್ನಿ ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಸಂಚಿಕೆಯ ಮೂಲಕ ಉತ್ತರಗಳನ್ನು ತಿಳಿದುಕೊಳ್ಳೋಣ. ನಂದಿ ಮತ್ತು ಭೃಂಗಿಯಂತೆಯೇ ಚಂಡಿಕೇಶ್ವರರು ಸಹ ಶಿವಗಣಗಳಲ್ಲಿ ಒಬ್ಬರು. ಎಲ್ಲ ಶಿವಾಲಯಗಳಲ್ಲಿ ಗರ್ಭಗುಡಿಯ ವಾಯುವ್ಯ ದಿಕ್ಕಿನಲ್ಲಿ ಈ ಚಂಡಿಕೇಶ್ವರರ ಚಿಕ್ಕ ಗುಡಿ ಇರುತ್ತದೆ. ಚಂಡಿಕೇಶ್ವರರ ವಿಗ್ರಹ ಪುಟ್ಟ ಹುಡುಗನ ರೀತಿ ಕಂಡುಬರುತ್ತದೆ. ಹೆಣೆದುಕೊಂಡಿರುವ ಕೂದಲಿನೊಂದಿಗೆ ಕುಳಿತಿರುವ ಭಂಗಿಯಲ್ಲಿ ಚಂಡಿಕೇಶ್ವರರ ಮೂರ್ತಿ ಕಂಡುಬರುತ್ತದೆ. ಚಂಡಿಕೇಶ್ವರರ ಒಂದು ಕೈ ತೊಡೆಯ ಮೇಲಿದ್ದರೆ ಮತ್ತೊಂದು ಕೈಯಲ್ಲಿ ದೊಡ್ಡ ಕೊಡಲಿ ಕಂಡುಬರುತ್ತದೆ. ಆಳವಾದ ಧ್ಯಾನದಲ್ಲಿ ಕಳೆದು ಹೋದಂತೆಯೇ ಚಂಡಿಕೇಶ್ವರರನ್ನು ಚಿತ್ರಿಸಿರಲಾಗಿರುತ್ತದೆ. ಈ ಚಂಡಿಕೇಶ್ವರರ ಮುಖ್ಯ ಕೆಲಸ ಶಿವದೇವಾಲಯಕ್ಕೆ ಬಂದು ಹೋಗುವ ಭಕ್ತಾದಿಗಳ ವರದಿಯನ್ನು ಶಿವಪರಮಾತ್ಮರಿಗೆ ನೀಡುವುದು. ಅಷ್ಟು ಮಾತ್ರವಲ್ಲದೆ ಭಕ್ತರ ಬೇಡಿಕೆಗಳನ್ನೆಲ್ಲ ಶಿವದೇವರಿಗೆ ಒಪ್ಪಿಸುವುದು. ದೇಗುಲದ ವಾಯುವ್ಯ ದಿಕ್ಕಿನಲ್ಲಿ ಚಿಕ್ಕ ಕತ್ತಲೆ ಕೋಣೆಯಲ್ಲಿ ಇರುವುದರಿಂದ ಚಂಡಿಕೇಶ್ವರರಿಗೆ ಕತ್ತಲೇಶ್ವರ ಎಂದು, ಶಿವದೇವರಿಗೆ ವರದಿ ಒಪ್ಪಿಸುವ ಕಾರಣದಿಂದಲೇ ವರದೀಶ್ವರ ಎಂದು, ಯಾರ ಕಡೆಗೂ ಗಮನವನ್ನು ಕೊಡದೆ ಚಿಕ್ಕ ಗುಡಿಯಲ್ಲಿ ಇರುವುದರಿಂದ ಮೌನೇಶ್ವರ ಎಂದು, ಏನನ್ನೂ ಗಮನಿಸದೇ ಇರುವ ಕಾರಣದಿಂದ ಕುರುಡು ದೇವರು ಎಂದು, ಯಾವ ಶಬ್ದವನ್ನು ಕೇಳಿಸಿಕೊಳ್ಳದ ಕಾರಣದಿಂದಲೇ ಕಿವುಡೇಶ್ವರ ಎಂದು ಚಂಡಿಕೇಶ್ವರರನ್ನು ಕರೆಯಲಾಗುತ್ತದೆ. ಶಿವಾಲಯಕ್ಕೆ ತೆರಳುವ ಭಕ್ತಾದಿಗಳು ಶಿವಾಲಯದಿಂದ ಚಂಡಿಕೇಶ್ವರರಿಗೆ ತಿಳಿಯದೆ ಏನನ್ನೂ ತೆಗೆದುಕೊಂಡು ತೆರಳುವಂತಿಲ್ಲ. ಶಿವದೇವರ ಪ್ರಸಾದವಾದ ಬಿಲ್ವಪತ್ರೆ, ಹೂ, ವಿಭೂತಿಗಳನ್ನು ಚಂಡಿಕೇಶ್ವರರಿಗೆ ತೋರಿಸಿಯೇ ದೇಗುಲದ ಹೊರಗೆ ಬರತಕ್ಕದ್ದು. ಶಿವಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಚಂಡಿಕೇಶ್ವರ ಸದಾಕಾಲ ಶಿವಪರಮಾತ್ಮರ ಧ್ಯಾನದಲ್ಲಿ ಮಗ್ನರಾಗಿರುತ್ತಾರೆ. ಹಾಗಾಗಿ ಭಕ್ತಾದಿಗಳು ತಾವು ಶಿವಾಲಯಗಳಿಂದ ಹೊರಡುವ ವೇಳೆಯಲ್ಲಿ ಧ್ಯಾನದಲ್ಲಿ ಮುಳುಗಿರುವ ಚಂಡಿಕೇಶ್ವರರಿಗೆ ಚಪ್ಪಾಳೆಯನ್ನು ತಟ್ಟಿ ಚಿಟಿಕೆಯನ್ನು ಹೊಡೆದು ಎಚ್ಚರ ಮಾಡಿ ತಾವು ದೇಗುಲದಿಂದ ಒಯ್ಯುತ್ತಿರುವ ಪ್ರಸಾದವನ್ನು ಚಂಡಿಕೇಶ್ವರರಿಗೆ ತೋರಿಸಿ ಅನಂತರ ತೆಗೆದುಕೊಂಡು ಹೋಗತಕ್ಕದ್ದು.
ಹೀಗೆ ಮಾಡುವುದಕ್ಕೆ ಚಂಡಿಕೇಶ್ವರ ವರದಿ ಎನ್ನಲಾಗುತ್ತದೆ. ಪುನರ್ದರ್ಶನ ಭಾಗ್ಯವನ್ನು ಕಲ್ಪಿಸಿ ಎಂದು ಚಂಡಿಕೇಶ್ವರರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಅನಂತರ ದೇಗುಲದಿಂದ ಹೊರಗೆ ತೆರಳಬೇಕಾಗುತ್ತದೆ. ಚಂಡಿಕೇಶ್ವರರು ಸದಾಕಾಲ ಧ್ಯಾನದಲ್ಲಿ ಮಗ್ನರಾಗಿರುವುದರಿಂದ ಅವರನ್ನು ಚಪ್ಪಾಳೆ ತಟ್ಟಿ ಎಚ್ಚರಿಸಬೇಕಾಗುತ್ತದೆ. ಚಂಡಿಕೇಶ್ವರರಿಗೆ ಶಿವದೇವರ ಆರಾಧನೆಯಲ್ಲಿ ಪ್ರಮುಖ ಪಾತ್ರವಿದೆ. ಏಕೆಂದರೆ ಈ ಚಂಡಿಕೇಶ್ವರರ ಸಹಾಯದಿಂದ ಮಾತ್ರ ನಾವು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಚಂಡಿಕೇಶ್ವರರು ಹಿಂದೆ ಸಾಮಾನ್ಯ ಮಾನವರಾಗಿದ್ದರು. ಅವರ ಭಕ್ತಿಗೆ ಮೆಚ್ಚಿದ ಶಿವಪರಮಾತ್ಮರು ತಮ್ಮ ಗಣಗಳಲ್ಲಿ ಚಂಡಿಕೇಶ್ವರರನ್ನು ಸಹ ಒಬ್ಬರನ್ನಾಗಿ ಮಾಡಿಕೊಂಡರಂತೆ. ಆ ಕಥೆಯೂ ಸಹ ಬಹಳ ರೋಚಕವಾಗಿದೆ. ಚಂಡಿಕೇಶ್ವರರ ಹಿನ್ನೆಲೆ. ದಕ್ಷಿಣ ಭಾರತದ ಕಾವೇರಿ ನದಿಯ ಉಪನದಿಯಾದ ಮಣಿಯಾರ್ ನದಿಯ ತಟದಲ್ಲಿಯೇ ಒಂದು ಅಗ್ರಹಾರವಿತ್ತು. ಈ ಅಗ್ರಹಾರದಲ್ಲಿ ಈಚದತ್ತ ಶರ್ಮಾ ಎಂಬ ಬ್ರಾಹ್ಮಣ ವಿದ್ವಾಂಸರು ಮಕ್ಕಳಿಗೆ ವೇದ ಪಾಠಗಳನ್ನು ಹೇಳಿಕೊಡುತ್ತಿದ್ದರು. ಆ ವಿದ್ವಾಂಸರ ಮಗನ ಹೆಸರೇ ವಿಚಾರ ಶರ್ಮ. ಈ ವಿಚಾರ ಶರ್ಮನ ತಲೆಯಲ್ಲಿ ಕೂದಲು ಹೆಚ್ಚಾಗಿದ್ದ ಕಾರಣದಿಂದಲೇ ಜನರೆಲ್ಲ ಈತನನ್ನು ಚಂಡಿಕೇಶ ಎಂದು ಕರೆಯುತ್ತಿದ್ದರು. ವಿಚಾರ ಶರ್ಮನು ವೇದಾಧ್ಯಯನದಲ್ಲಿ ತಂದೆಯಂತೆ ಪಾರಂಗತನಾಗಿದ್ದನು. ಜೊತೆಯಲ್ಲಿ ಶಿವಪರಮಾತ್ಮರ ಪರಮಭಕ್ತನಾಗಿದ್ದನು. ಪ್ರತಿನಿತ್ಯವೂ ಮಣಿಯಾರ್ ನದಿಯಲ್ಲಿ ಸ್ನಾನವನ್ನು ಮಾಡಿ ವೇದಾಧ್ಯಯನದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಿದ್ದನು. ಒಂದು ದಿನ ವಿಚಾರ ಶರ್ಮ ನದಿಯಲ್ಲಿ ಸ್ನಾನವನ್ನು ಮಾಡಿ ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ಬರುತ್ತಿರುವಾಗ ಒಬ್ಬ ಗೋಪಾಲಕ ಒಂದು ಹಸುವನ್ನು ಮನಬಂದಂತೆ ಹೊಡೆಯುತ್ತಿರುವುದನ್ನು ಆತ ನೋಡುತ್ತಾನೆ. ಆ ದೃಶ್ಯಾವಳಿಯನ್ನು ಕಂಡು ದುಃಖಗೊಂಡ ವಿಚಾರ ಶರ್ಮ ಗೋಪಾಲಕನ ಬಳಿ ತೆರಳಿ, ಹಸುವು ದೇವರ ಸಮಾನ, ಗೋವನ್ನು ಪೂಜಿಸುವವನು ಸ್ವರ್ಗದಲ್ಲಿ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ನಿನಗೆ ಹಸುಗಳ ಪಾಲನೆ ಮಾಡಲು ಸಾಧ್ಯವಾಗದಿದ್ದರೆ ಅವುಗಳನ್ನು ನಾನೇ ಪೋಷಣೆ ಮಾಡುತ್ತೇನೆ ಎಂದು ಆ ಗೋಪಾಲಕನ ಬಳಿ ಹೇಳುತ್ತಾನೆ. ಇದಕ್ಕೆ ಸಮ್ಮತಿಸಿದ ಗೋಪಾಲಕನು ಹಸುಗಳ ಹಾಲಿನ ಮೇಲಿನ ಹಕ್ಕನ್ನು ಮಾತ್ರ ತನ್ನದೆಂದು ಷರತ್ತನ್ನು ವಿಧಿಸಿ ತನ್ನಲ್ಲಿದ್ದ ಹಸುಗಳನ್ನೆಲ್ಲ ವಿಚಾರ ಶರ್ಮನಿಗೆ ಪಾಲನೆ ಮಾಡಲು ನೀಡುತ್ತಾನೆ. ವಿಚಾರ ಶರ್ಮನು ನಿತ್ಯವೂ ಕಾಡಿಗೆ ಹೋಗಿ ಹುಲ್ಲನ್ನು ತಂದು ಹಸುಗಳಿಗೆ ಮೇವನ್ನು ಹಾಕುತ್ತಿರುತ್ತಾನೆ. ಮೇವನ್ನು ತರುವ ಸಲುವಾಗಿಯೇ ಆತನ ಬಳಿ ಚಿಕ್ಕ ಕೊಡಲಿ ಇರುತ್ತದೆ. ಈ ವಿಚಾರ ಶರ್ಮನ ಆರೈಕೆಯಲ್ಲಿ ಹಸುಗಳೆಲ್ಲ ಆರೋಗ್ಯವಾಗಿ ಬೆಳೆಯುತ್ತವೆ. ಹಳ್ಳಿಗರಿಗೆ ಅಗತ್ಯವಿರುವ ಹಾಲನ್ನು ಪೂರೈಸಿದ ನಂತರವೂ ಸಹ ಹಸುಗಳು ತಾವಾಗಿಯೇ ಹಾಲನ್ನು ಸುರಿಸುತ್ತಿರುತ್ತವೆ. ವಿಚಾರ ಶರ್ಮ ನದಿಯಲ್ಲಿರುವ ಮರಳನ್ನು ತಂದು ನಿತ್ಯ ಪೂಜೆಗೆ ಶಿವಲಿಂಗವನ್ನು ಮಾಡುತ್ತಿರುತ್ತಾನೆ. ಹಸುಗಳು ಸುರಿಸಿದ ಹೆಚ್ಚುವರಿ ಹಾಲನ್ನು ಮಣ್ಣಿನ ಪಾತ್ರೆಗಳಲ್ಲಿ ಸಂಗ್ರಹಿಸಿ ಶಿವಲಿಂಗಕ್ಕೆ ನಿತ್ಯ ಅಭಿಷೇಕವನ್ನು ಮಾಡುತ್ತಿರುತ್ತಾನೆ.
ಒಂದು ದಿನ ಒಬ್ಬ ವ್ಯಕ್ತಿ ಗೋವುಗಳು ತಾವಾಗಿಯೇ ಹಾಲನ್ನು ಸುರಿಸುತ್ತಿರುವುದನ್ನು ಹಾಗೂ ವಿಚಾರ ಶರ್ಮ ಆ ಹಾಲನ್ನು ಶಿವಲಿಂಗಕ್ಕೆ ಅಭಿಷೇಕ ಮಾಡುತ್ತಿರುವುದನ್ನು ನೋಡಿಬಿಡುತ್ತಾನೆ. ಈ ವಿಷಯವನ್ನು ಆತನು ಗೋವಿನ ಮಾಲೀಕನಿಗೆ ತಿಳಿಸುತ್ತಾನೆ. ಗೋವಿನ ಮಾಲೀಕ ವಿಚಾರ ಶರ್ಮನ ತಂದೆಗೆ ದೂರನ್ನು ನೀಡುತ್ತಾನೆ. ತನ್ನ ಮಗ ಅನ್ಯರ ಹಸುವಿನ ಹಾಲನ್ನು ಶಿವಪರಮಾತ್ಮರಿಗೆ ಅಭಿಷೇಕ ಮಾಡಲು ಬಳಸುತ್ತಿರುವುದನ್ನು ಕೇಳಿ ಕೋಪಗೊಂಡ ಈಚದತ್ತ ಶರ್ಮರು ಮಗನಿದ್ದಲ್ಲಿ ಆಗಮಿಸುತ್ತಾರೆ. ಆ ಸಮಯದಲ್ಲಿ ವಿಚಾರ ಶರ್ಮರು ಶಿವಲಿಂಗದ ಮುಂದೆ ಕುಳಿತು ಧ್ಯಾನಮಗ್ನರಾಗಿರುತ್ತಾರೆ. ಶಿವಲಿಂಗದ ಪಕ್ಕವೇ ಮಣ್ಣಿನ ಪಾತ್ರೆಗಳಲ್ಲಿ ಹಾಲಿರುತ್ತದೆ. ಈಚದತ್ತರು ತಮ್ಮ ಮಗನನ್ನು ಕರೆದು ಅಲುಗಾಡಿಸಲು ಪ್ರಯತ್ನಿಸುತ್ತಾರೆ. ಆದರೆ ಧ್ಯಾನದಲ್ಲಿ ಮಗ್ನನಾಗಿದ್ದ ವಿಚಾರ ಶರ್ಮ ಎಚ್ಚರವಾಗುವುದೇ ಇಲ್ಲ. ಕೋಪಗೊಂಡ ಈಚದತ್ತರು ಅಲ್ಲಿದ್ದ ಮಣ್ಣಿನ ಮಡಿಕೆಗಳಲ್ಲಿ ಇದ್ದ ಹಾಲನ್ನು ತಮ್ಮ ಕಾಲಿನಿಂದ ಒದೆಯುತ್ತಾರೆ. ಮಣ್ಣಿನ ಮಡಿಕೆ ಚೂರಾಗಿ ಚೂರುಗಳು ಮರಳಿನ ಲಿಂಗಕ್ಕೆ ತಾಗಿ ಲಿಂಗ ಭಿನ್ನವಾಗುತ್ತದೆ. ತಕ್ಷಣ ಎಚ್ಚರಗೊಂಡ ವಿಚಾರ ಶರ್ಮರು ಶಿವಲಿಂಗ ಭಿನ್ನ ಮಾಡಿದಂತಹ ತಂದೆಯ ಕಾಲನ್ನೇ ತಮ್ಮ ಬಳಿ ಇದ್ದಂತಹ ಕೊಡಲಿಯಿಂದ ಕತ್ತರಿಸಿಬಿಡುತ್ತಾರೆ. ತನ್ನ ಸಲುವಾಗಿ ಸ್ವಂತ ತಂದೆಯ ಕಾಲನ್ನೇ ಕಡೆದ ವಿಚಾರ ಶರ್ಮರ ಭಕ್ತಿಗೆ ಮೆಚ್ಚಿದ ಶಿವಪರಮಾತ್ಮರು ಪ್ರತ್ಯಕ್ಷರಾಗುತ್ತಾರೆ. ನಂತರ ವಿಚಾರ ಶರ್ಮರನ್ನು ಚಂಡಿಕೇಶ್ವರ ಎಂದು ಕರೆದು ತಮ್ಮ ಶಿವಗಣಗಳಲ್ಲಿ ಒಬ್ಬರನ್ನಾಗಿ ಮಾಡಿಕೊಳ್ಳುತ್ತಾರೆ. ಶಿವದೇವರ ಅನುಗ್ರಹದಿಂದ ಈಚದತ್ತ ಶರ್ಮರಿಗೂ ಸಹ ಕಾಲುಗಳು ಮರಳಿ ಬರುತ್ತವೆ. ದೇಗುಲಗಳಲ್ಲಿ ತಮ್ಮನ್ನು ಪೂಜಿಸುವ ರೀತಿಯಲ್ಲಿಯೇ ಚಂಡಿಕೇಶ್ವರರನ್ನು ಸಹ ಪೂಜಿಸಬೇಕು. ಚಂಡಿಕೇಶ್ವರರನ್ನು ಪೂಜಿಸದೇ ಇದ್ದರೆ ತಮ್ಮನ್ನು ಪೂಜಿಸಿದ ಫಲ ಭಕ್ತಾದಿಗಳಿಗೆ ದೊರೆಯದು ಎಂದು ಶಿವಪರಮಾತ್ಮರೇ ಆಶೀರ್ವಾದವನ್ನು ಮಾಡಿರುತ್ತಾರೆ. ಹೀಗೆ ಸಾಮಾನ್ಯ ಮನುಷ್ಯರಾಗಿದ್ದ ವಿಚಾರ ಶರ್ಮ ಶಿವಾನುಗ್ರಹದಿಂದ ಶಿವಗಣವಾದ ಚಂಡಿಕೇಶ್ವರರಾಗಿ ಪರಿವರ್ತನೆಯಾಗಿ ಶಿವಾಲಯಗಳಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದುಕೊಳ್ಳುತ್ತಾರೆ. ಆತ್ಮೀಯರೇ, ಚಂಡಿಕೇಶ್ವರರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.